ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ಗುಂಡಿನ ದಾಳಿಗೆ ಕನ್ನಡಿಗರು ಕೂಡ ಬಲಿಯಾಗಿದ್ದಾರೆ. ಹೌದು, ಮಂಜುನಾಥ್ ಹಾಗೇನೆ ಭರತ್ ಭೂಷಣ್ ಕೂಡ ಬಲಿಯಾಗಿದ್ದಾರೆ. ಅವರ ಮೃತದೇಹವನ್ನು ಕರ್ನಾಟಕಕ್ಕೆ ಕರೆತರುವಂತಹ ಹಲವಾರು ಪ್ರಯತ್ನಗಳು ನಡೆದವು. ಅಂತೆಯೇ ಮೃತದೇಹಗಳು ಕೂಡ ರವಾನೆಯಾಗಿದೆ. ಭರತ್ ಅವರ ಅಂತಿಮ ದರ್ಶನವನ್ನು ಈಗಾಗಲೇ ಗಣ್ಯರು, ಸಂಬಂಧಿಕರು, ಕುಟುಂಬಸ್ಥರು ಪಡೆದುಕೊಂಡಿದ್ದಾರೆ. ಬೆಂಗಳೂರಿನ ಮತ್ತಿಕೆರೆಯಲ್ಲಿ ಭರತ್ ಅಂತಿಮ ದರ್ಶನವನ್ನು ಪಡೆದುಕೊಂಡಿದ್ದಾರೆ. ಶಿವಮೊಗ್ಗ ಸ್ವಗ್ರಾಮ ತಲುಪಿದೆ ಮಂಜುನಾಥ್ ಮೃತದೇಹ. ಭರತ್ ಕುಟುಂಬಸ್ಥರಿಗೆ ಸಿದ್ದರಾಮಯ್ಯನವರು ಸಾಂತ್ವನವನ್ನು ಹೇಳಿದ್ದಾರೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಹಿರಿಯ ನಾಯಕರು ಈ ಸಂದರ್ಭದಲ್ಲಿ ಸಾಂತ್ವನವನ್ನು ಹೇಳಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ವಿಶ್ವನಾಥ್ ನೀಡುತ್ತಾರೆ. ವಿಶ್ವನಾಥ್ ಸದ್ಯ ಭರತ್ ಭೂಷಣ್ ಅವರ ಮನೆಯ ಸಮೀಪವೇ ಇದ್ದಾರೆ. ವಿಶ್ವ, ಈಗಾಗಲೇ ಪಾರ್ಥಿವ ಶರೀರ ಬಂದಿದೆ, ಅಂತಿಮ ದರ್ಶನವನ್ನು ಹಲವರು ಪಡೆದುಕೊಳ್ತಿದ್ದಾರೆ. ಯಾರೆಲ್ಲ ಬಂದಿದ್ರು, ಅವರ ಕುಟುಂಬಸ್ಥರ ಸದ್ಯ ಅವ್ರು ಯಾವ ರೀತಿ ಇದ್ದಾರೆ, ಏನಿದೆ ಸದ್ಯದ ಅಪ್ಡೇಟ್ಸ್?
ಎಸ್ ದಿವ್ಯಾ, ಜಮ್ಮು ಕಾಶ್ಮೀರದಲ್ಲಿ ಉಗ್ರರ ಗುಂಡೇಟಿಗೆ ಬಲಿಯಾದಂತಹ ಭರತ್ ಭೂಷಣ್ ಅವರ ಅಂತಿಮ ದರ್ಶನಕ್ಕೆ ಅವರ ನಿವಾಸದ ಬಳಿಗೆ ಒಂದು ವ್ಯವಸ್ಥೆಯನ್ನು ಮಾಡಲಾಗಿರುವಂಥದ್ದು. ಹೀಗಾಗಿ ಬೆಳಗ್ಗೆಯಿಂದಲೂ ಕೂಡ ಗಣ್ಯಾತಿ ಗಣ್ಯರು, ಸ್ಥಳೀಯರು, ರಾಜಕೀಯ ಮುಖಂಡರು ಎಲ್ಲರೂ ಕೂಡ ಬಂದಿದ್ದರು. ಅವರ ಅಂತಿಮ ದರ್ಶನವನ್ನು ಕೂಡ ಪಡೆದುಕೊಂಡು ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವಂತಹ ಕೆಲಸವನ್ನು ಕೂಡ ಮಾಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ತಾವರ್ಚಂದ್ ಗೆಹ್ಲೋಟ್ ಅವರು ಗವರ್ನರ್, ಅದೇ ರೀತಿಯಾಗಿ ನಿಖಿಲ್ ಕುಮಾರಸ್ವಾಮಿ ಮತ್ತು BY Vijayendra ಆಗಿರ್ಬೋದು ಮತ್ತು ಅನೇಕ ನಾಯಕರು ಬಂದಿರುವಂಥದ್ದು. ಈಗ ಸದ್ಯಕ್ಕೆ ಆರ್ ಅಶೋಕ್ ಪ್ರತಿಪಕ್ಷ ನಾಯಕರು ಏನಿದ್ದಾರೆ ಅವರು ಕೂಡ ಬಂದು ಅಂತಿಮ ದರ್ಶನ ಪಡಿತಾ ಇರುವಂಥದ್ದು. ಮುನಿರತ್ನ ಆದಿಯಾಗಿ ಎಲ್ಲ ಹಿರಿಯ ನಾಯಕರು, BJP, Congress ಮತ್ತು ಮಾಜಿ ಸಂಸದ DK Suresh ಆದಿಯಾಗಿ ಎಲ್ಲ ನಾಯಕರು ಕೂಡ ಬಂದು ಇಲ್ಲಿ ಅಂತಿಮ ದರ್ಶನವನ್ನು ಪಡೆದುಕೊಂಡಿರುವಂಥದ್ದು. ಇನ್ನು ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವಂತಹ ಕೆಲಸವನ್ನು ಕೂಡ ಮಾಡಿರುವಂಥದ್ದು ಮತ್ತು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ಕೊಡುವಂತಹ ಸಂದರ್ಭದಲ್ಲಿ ಅವರು ಆ ಉಗ್ರರ ಕುಕೃತ್ಯ ಏನಿದೆ ಅದನ್ನು ಮಟ್ಟ ಹಾಕಬೇಕು ಮತ್ತು ಮುಂದಿನ ದಿನಮಾನಗಳಲ್ಲಿ ಕೇಂದ್ರ ಸರ್ಕಾರ ಏನೆಲ್ಲ ಕೆಲಸ ಮಾಡಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಮತ್ತು ನರೇಂದ್ರ ಮೋದಿ ಸರ್ಕಾರ ಯಾವ ನಿಟ್ಟಿನಲ್ಲಿ ದಿಟ್ಟ ಹೆಜ್ಜೆ ಇಡ್ತಾ ಇದೆ ಅನ್ನೋ ಒಂದನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು. ಸದ್ಯಕ್ಕೆ ನೀವು ಈ ಒಂದು ದೃಶ್ಯಾವಳಿಗಳು ಏನೇನು ಗಮನಿಸ್ತಾ ಇದ್ದೀರಾ, ಇದು ಲೈವ್ ದೃಶ್ಯಾವಳಿಗಳು. ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರು ಭರತ್ ಭೂಷಣ್ ಅವರ ಅಂತಿಮ ದರ್ಶನವನ್ನು ಪಡೆದುಕೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಇಡೀ ಕುಟುಂಬ ಕಣ್ಣೀರಿನಲ್ಲಿ ಕೈ ತೊಳಿತಾ ಇರುವಂಥದ್ದು. ಸ್ಥಳೀಯರು ಕೂಡ ಭರತ್ ಭೂಷಣ್ ಅವರನ್ನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಯಾಕಂತಂದರೆ ತುಂಬ ಆಕ್ಟಿವ್ ಆಗಿ ಓಡಾಡ್ತಾ ಇದ್ದಂತಹ ವ್ಯಕ್ತಿ ಈ ರೀತಿಯಾಗಿ ಆ ಪ್ರವಾಸಕ್ಕೆ ಹೋದಂತಹ ಸಂದರ್ಭದಲ್ಲಿ ಸಾವನ್ನಪ್ಪುತ್ತಾರೆ ಅಂತಂದರೆ ನಿಜವಾಗ್ಲೂ ಕೂಡ ಇದು ದೊಡ್ಡ ಮಟ್ಟದ ದುರಂತ. ಸದ್ಯಕ್ಕೆ ಕುಟುಂಬಸ್ಥರ ಜೊತೆ ಅಂತಂದರೆ ಭರತ್ ಭೂಷಣ್ ಅವರ ಕುಟುಂಬಸ್ಥರೇನಿದ್ದಾರೆ, ಅತ್ತೆ ಮಾವ ಏನಿದ್ದಾರೆ, ಅವರ ಪೋಷಕರೇನಿದ್ದಾರೆ, ಅವರಿಗೆ ಧೈರ್ಯ ಹೇಳುವಂತಹ ಕೆಲಸವನ್ನು ಪ್ರತಿಪಕ್ಷ ನಾಯಕ ಅಶೋಕ್ ಅವರು ಮಾಡ್ತಾ ಇದ್ದಾರೆ. ಇನ್ನು ಅನೇಕ ಮಂದಿ, ಇನ್ನೂ ಅನೇಕ ನಾಯಕರು ಕೂಡ ಬರೋರಿದ್ದಾರೆ, ಗಣ್ಯಾತಿ ಗಣ್ಯರು ಬರೋರಿದ್ದಾರೆ, ಅವರ ಕುಟುಂಬಸ್ಥರು ಬರೋರಿದ್ದಾರೆ. ಅದೇ ರೀತಿಯಾಗಿ ಸ್ಥಳೀಯರು ಕೂಡ ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇರುವಂಥದ್ದು. ಇನ್ನು ಪ್ರಮುಖವಾಗಿ ಈ ಒಂದು ಘಟನೆ ಏನು ನಡೆದಿತ್ತು, ಆ ಸಂದರ್ಭದಲ್ಲಿ 3.5 ವರ್ಷದ ಮಗುವಿನ ಮುಂದೆ ಮತ್ತು ಹೆಂಡತಿಯ ಮುಂದೆಯೇ ಭರತ್ ಭೂಷಣ್ ಅವರಿಗೆ ಗುಂಡನ್ನು ಹಾರಿಸಿ ಹತ್ಯೆ ಮಾಡುವಂತಹ ಕೆಲಸವನ್ನು ಉಗ್ರಗಾಮಿಗಳು ಮಾಡಿರ್ತಾರೆ. ಇಷ್ಟಾದ್ರೂ ಕೂಡ ತುಂಬ ಧೈರ್ಯದಿಂದ ಸಿಚುವೇಶನನ್ನು ಅವರ ಪತ್ನಿ ಎದುರಿಸಿರುವಂಥದ್ದು, ಕುಟುಂಬಸ್ಥರಿಗೆ ಕರೆ ಮಾಡಿ ಹೇಳ್ತಾರೆ. ಆದರೆ ಗಂಡನನ್ನು ಕಳೆದುಕೊಂಡಂತಹ ನೋವೇನಿದೆ ಅದು ಅವರ ಮುಖದಲ್ಲಿ ಎದ್ದು ಕಾಣ್ತಾ ಇರುವಂಥದ್ದು ಮತ್ತು ಇಡೀ ಕುಟುಂಬ ಶೋಕ ಸಾಗರದಲ್ಲಿ ಮುಳುಗಿರುವಂಥದ್ದು. ಇನ್ನೂ ಅನೇಕ ನಾಯಕರು ಬರೋರಿದ್ದಾರೆ, ಅಂತಿಮ ದರ್ಶನವನ್ನು ಪಡೆಯೋರಿದ್ದಾರೆ. ಮಧ್ಯಾಹ್ನದ ನಂತರ ಅಂದರೆ 2 ಗಂಟೆಯ ನಂತರ ಹೆಬ್ಬಾಳದ ಒಂದು ರುದ್ರಭೂಮಿ ಏನಿದೆ ಅಲ್ಲಿ ಒಕ್ಕಲಿಗ ಸಮುದಾಯದಂತೆ ಒಂದು ಕ್ರಿಮೇಷನ್ ಕೂಡ ನಡೆಯುತ್ತೆ. ಅಂತ್ಯ ಸಂಸ್ಕಾರದ ವಿಧಿವಿಧಾನಗಳು ಕೂಡ ಅಲ್ಲಿ ನಡೆಯುತ್ತೆ. ಒಟ್ಟಾರೆಯಾಗಿ ಉಗ್ರರ ದಾಳಿಯಲ್ಲಿ ಹತರಾಗಿರುವಂತಹ ಭೂಷಣ್ ಅವರ ಮನೆಯ ಪರಿಸ್ಥಿತಿ ನಿಜವಾಗ್ಲೂ ಕೂಡ ಹೇಳ್ತಿರೋದಾಗಿದೆ. ಇದುವರೆಗೂ ಕೂಡ ಅವರ ತಾಯಿ ಡೆಡ್ ಬಾಡಿ ಹತ್ರನೂ ಕೂಡ ಬಂದಿಲ್ಲ. ಅಷ್ಟರ ಮಟ್ಟಿಗೆ ಶೋಚನೀಯ ಪರಿಸ್ಥಿತಿ ಏರ್ಪಟ್ಟಿರುವಂಥದ್ದು. ಸದ್ಯಕ್ಕೆ ಮನೆಯ ವಾತಾವರಣ ಏನಿದೆ ಅದು ದುಃಖದ ಕಡಲಿನಲ್ಲಿ ಅವರು ತೇಲಿರುವಂಥದ್ದು. ಮುಂದಿನ ದಿನಮಾನಗಳಲ್ಲಿ ಈ ದುಃಖ ಭರಿಸುವಂತಹ ಶಕ್ತಿಯನ್ನು ಅವರಿಗೆ ಕೊಡಲಿ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಕುಟುಂಬಸ್ಥರಿಗೆ ಸಾಂತ್ವನವನ್ನು ಹೇಳ್ತಾ ಇರುವಂಥದ್ದು. ದಿವ್ಯಾ.
ಓಕೆ ವಿಶ್ವ, thank you ನಿಮ್ಮೆಲ್ಲ ಮಾಹಿತಿಗಾಗಿ.
That Green has been cruelly cut short. He is survived by a 2-year-old son who is yet to fully grasp very concept of death. Remembers Bharat Bhushan is an extremely dynamic man and he had plans to start his own diagnostic center.